Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಒಬ್ಬ ಸ್ಟಾರ್ ನಟಿಯ ತಂದೆ ಸೇನಾಧಿಕಾರಿ ಆಗಿದ್ದಂಥವರು, ಅವರನ್ನ ಕಾಶ್ಮೀರದಲ್ಲಿ ಅಪಹರಿಸಿ ಚಿತ್ರಹಿಂಸೆ ನೀಡಿ ಕೊಂದಿದ್ದ ರಿಯಲ್ ಸ್ಟೋರಿಯನ್ನ ಹೇಳ್ತೀನಿ. ಮೊದಲೆಲ್ಲ ಚಿತ್ರರಂಗ ಅಂದ್ರೆ ಅರೆ ಅಲ್ಲಿ ನಮ್ಮಂಥವರು ಎಲ್ಲಿ ಬದುಕಕ್ಕಾಗತ್ತೆ, ಬರೀ ದುಡ್ಡಿದ್ದವರಿಗೆ ಅದು ಹೇಳಿ ಮಾಡಿಸಿದ ಪ್ರೊಫೆಷನ್ ಅಂತ ಹುಚ್ಚು ಆಲೋಚನೆಗಳನ್ನ ತೆಗೆದು ಬಿಸಾಕುವಂತ ಸಾಮಾನ್ಯವಾಗಿ ತಮ್ಮ ಮಕ್ಕಳಿಗೆ ಹಿರಿಯರು ಹೇಳ್ತಾ ಇದ್ರು. ಆದ್ರೆ ಈಗ ಹಾಗಲ್ಲ, ಕಾಲ ಬದಲಾಗಿದೆ. ಬದಲಾದ ಈ ಕಾಲದಲ್ಲಿ ಕೇವಲ ಸ್ಟಾರ್ಗಳ ಮಕ್ಕಳೇ ಚಿತ್ರರಂಗದಲ್ಲಿ ಇವತ್ತು ಮಿಂಚ್ತಾ ಇಲ್ಲ. ಚಿತ್ರರಂಗದ ಯಾವ ಹಿನ್ನೆಲೆ ಇಲ್ಲದವರು ಕೂಡ ಚಿತ್ರರಂಗಕ್ಕೆ ಬಂದು ಮಿಂಚುತ್ತಿದ್ದಾರೆ, ಬದುಕನ್ನ ರೂಪಿಸ್ಕೊಂಡಿದ್ದಾರೆ. ಅವರಲ್ಲಿಯೂ ಸೈನ್ಯದ ಹಿನ್ನೆಲೆಯಿಂದ ಇಲ್ಲಿ ಅನೇಕರು ಬಂದಿದ್ದಾರೆ. ಆ ಪೈಕಿ Nimrat Kaur ಕೂಡ ಒಬ್ರು. ಹೌದು, Nimrat Kaur ಬಾಲಿವುಡ್ನ ಚೆಲುವೆ. The lunch box ಚಿತ್ರದ ಮೂಲಕ ಅನೇಕರ ಹೃದಯ ಗೆದ್ದ Nimrat Kaur ಕಳೆದ ಕೆಲ ದಿನಗಳ ಹಿಂದೆ ಅಭಿಷೇಕ್ ಬಚ್ಚನ್ ಅವರ ವೈಯಕ್ತಿಕ ಜೀವನದ ವಿಚಾರದಿಂದ ಸುದ್ದಿಯಾಗಿದ್ರು. Nimrat Kaur ಮತ್ತು ಅಭಿಷೇಕ್ ಬಚ್ಚನ್ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ನಿಮ್ರತ್ ಕೌರ್ಗೋಸ್ಕರ ಅಭಿಷೇಕ್ ಬಚ್ಚನ್ ಐಶ್ವರ್ಯ ರೈ ಅವರಿಗೆ ವಿಚ್ಛೇದನ ನೀಡಲಿದ್ದಾರೆ ಅಂತ ಬಾಲಿವುಡ್ನವರು ಮಾತನಾಡ್ಕೊಳ್ತಾ ಇದ್ರು. ಇಂಥ Nimrat Kaur ಅವರ ತಂದೆ ಸೇನಾಧಿಕಾರಿಯಾಗಿದ್ರು. ಭಯೋತ್ಪಾದಕರು ಇವರ ತಂದೆಯನ್ನ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿದ್ರು. ಈ ಕುರಿತು ನಿಮ್ರತ್ ಹಿಂದೊಮ್ಮೆ ಸಂದರ್ಶನದಲ್ಲಿ ಮಾತನಾಡಿದ್ರು. ಅವರ ಈ ಸಂದರ್ಶನ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹಿನ್ನೆಲೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಟೈಮ್ಸ್ಗೆ ನೀಡಿದ ಸಂದರ್ಶನದಲ್ಲಿ ಈ ಕುರಿತು ಮಾತನಾಡಿದ್ದ ನಿಮ್ರತ್ ಕೌರ್ನನ್ನ ತಂದೆ ಅಂದ್ರೆ Major Bhupender Singh ಸೇನಾಧಿಕಾರಿಯಾಗಿದ್ರು ಅಂತ ಹೇಳಿದ್ರು. ವೆರೆಗಾನ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಅಂತ ಹೇಳಿದ್ರು. ಆಗ ನಮ್ಮ ತಂದೆ ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸ್ತಿದ್ರೆ ನಾವು ಪಟಿಯಾಲದಲ್ಲಿ ವಾಸ ಮಾಡ್ತಿದ್ವಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜನವರಿಯಲ್ಲಿ ಚಳಿಗಾಲದ ರಜೆಯಲ್ಲಿ ನಾವು ನಮ್ಮ ತಂದೆಯನ್ನ ನೋಡಲು ಕಾಶ್ಮೀರಕ್ಕೆ ಹೋಗಿದ್ವಿ ಅಂತ ಹೇಳ್ಕೊಂಡಿದ್ದಾರೆ. ಮುಂದುವರೆದು ಇದೇ ಸಮಯದಲ್ಲಿ ಅವರ ಕೆಲಸದ ಸ್ಥಳದಿಂದ ಹಿಜ್ಬುಲ್ ಮುಜಾಹುದ್ದೀನ್ ಸಂಘಟನೆಯವರು ಅಪಹರಿಸಿದ್ರು. ಏಳು ದಿನಗಳ ಕಾಲ ಬಂಧನದಲ್ಲಿ ಇರಿಸಿ ಅವರ ಬೇಡಿಕೆಗೆ ಒಪ್ಪದಿದ್ದಾಗ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿದ್ರು ಎಂದು ಹೇಳಿದ್ದ ನಿಮ್ರತ್ ಕೆಲ ವ್ಯಕ್ತಿಗಳ ಬಿಡುಗಡೆಗೆ ಅವರು ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ನನ್ನ ತಂದೆ ಕರ್ತವ್ಯಕ್ಕೆ ಬದ್ಧರಾಗಿ ಅವರ ಕೆಲಸ ಮಾಡಲು ನಿರಾಕರಿಸಿದ್ರು ಅಂತ Nimrat Kaur ತಮ್ಮ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. Nimrat Kaur ತಂದೆ Major Bhupender Singh ನಿಧನರಾದಾಗ ಅವರಿಗೆ ಕೇವಲ ನಲವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ನಿಮ್ರತ್ ಕೌರ್ಗೆ ಆಗ ಹನ್ನೆರಡು ವರ್ಷವಾಗಿತ್ತು. ತಂದೆಯ ನಿಧನದ ನಂತರ ಅಜ್ಜ ಅಜ್ಜಿಯ ಜೊತೆ ನೋಯ್ಡಾದಲ್ಲಿ ಕೆಲಕಾಲ ವಾಸ ಮಾಡಿದ್ದ Nimrat Kaur ಕೆಲ ದಿನಗಳ ನಂತರ ತಮ್ಮ ತಾಯಿಯ ಜೊತೆ ಸ್ವಂತ ಮನೆಗೆ ಹೋದ್ರು. Major Bhupender Singh ಅವರಿಗೆ ಮರಣೋತ್ತರವಾಗಿ ಭಾರತದ ಅತ್ಯುನ್ನತ ಶೌರ್ಯ ಪ್ರಶಸ್ತಿಗಳಲ್ಲಿ ಒಂದಾದ ಶೌರ್ಯ ಚಕ್ರವನ್ನ ನೀಡಿ ಗೌರವಿಸಲಾಯಿತು.
ಸರ್ಕಾರ ರಾಜಸ್ಥಾನದಲ್ಲಿ ಭೂಮಿಯನ್ನ ಕೂಡ ಮಂಜೂರು ಮಾಡಿತ್ತು. ಸದ್ಯ Nimrat Kaur section eighty four ಎಂಬ ಚಿತ್ರದಲ್ಲಿ ಅಭಿನಯಿಸಿದ್ದು, ಈ ಚಿತ್ರ ಇನ್ನೂ ಬಿಡುಗಡೆಯಾಗಬೇಕಿದೆ.